ಹಾರುಗೇರಿ ವರದಿ ಹಾರುಗೇರಿ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಸರ್ವೆ ನಂಬರ್ ಎರಡು ಬಾರ್ ಎರಡರಲ್ಲಿಯ ಸರ್ಕಾರದ ಜಾಗದಲ್ಲಿ ಇತ್ತೀಚೆಗೆ ಅನಧಿಕೃತವಾಗಿ ರಾತ್ರೋರಾತ್ರಿ ತಲೆ ಎತ್ತಿದ ಭಕ್ತ ಕನಕದಾಸರ ಮೂರ್ತಿ ಕಂದಾಯ ಇಲಾಖೆಗೆ ಸೇರಿದ ಜಾಗದಲ್ಲಿ ಭಕ್ತ ಕನಕದಾಸ ಜಯಂತಿಯ ಮುನ್ನಾದಿನದಂದು ದಿನದಂದು ಕಾನೂನು ಬಾಹಿರವಾಗಿ ಕನಕದಾಸರ ಮೂರ್ತಿಯನ್ನು ಕೆಲವು ಕಾನದ ಕೈಗಳಿಂದ ಪ್ರತಿಷ್ಠಾಪನೆ ಮಾಡಲಾಗಿದೆ ಗುರುವಾರ ದಿನಾಂಕ ಜನವರಿ ಮೂವತ್ತರಂದು ಉಪವಿಭಾಗ ಅಧಿಕಾರಿಗಳು ಚಿಕ್ಕೋಡಿ ಇವರ ಜೊತೆ ಸಭೆ ನಡೆಸಿ ಕಾನೂನು ರೀತಿ ಸೂಕ್ತ ಕ್ರಮ ಜರುಗಿಸಲಾಗುವುದು ಶೀಘ್ರದಲ್ಲಿ ತೆರವುಗೊಳಿಸದಿದ್ದರೆ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಸಮಾಜದವರು ಮಹಾನ್ ವ್ಯಕ್ತಿಗಳ ಪುತ್ಥಳಿ ಅನಾವರಣ ಮಾಡುವ ಸಾಧ್ಯತೆ ಇದೆ ಮುನ್ನೆಚ್ಚರಿಕೆ ಕ್ರಮವಾಗಿ ಪುರಸಭೆ ವತಿಯಿಂದ ಖಾಲಿ ಇರುವ ಜಾಗಕ್ಕೆ ತಂತಿ ಬೇಲಿ ಹಾಕಲಾಗಿದೆ ಅನಾಮಧೇಯ ವ್ಯಕ್ತಿಗಳಿಂದ ಕನಕದಾಸರ ಹೆಸರಿನಲ್ಲಿ ಸರ್ಕಲ್ ನಿರ್ಮಿಸಿದ್ದಾರೆ

ಕಾಲೇಜು ಪದವಿ ಮಹಾವಿದ್ಯಾಲಯಕ್ಕೆ ನೀಡಲಿಕ್ಕೆ ಅನ್ನೋ ಪ್ರಸ್ತಾವನೆ ಈಗಾಗಲೇ ಮಾಡಿ ಜಿಲ್ಲಾಧಿಕಾರಿಗಳು ಸಲ್ಲಿಸಿದ್ದೀವಿ ಸದರಿ ಪ್ರಸ್ತಾವನೆ ನೀಡಿದ ಸಂದರ್ಭದಲ್ಲಿ ಸಾರ್ವಜನಿಕ ಆಕ್ಷೇಪಣೆ ಕರೆದಾಗ ಉಮ್ರಾಣಿ ಅಂತಕ್ಕಂಥವ್ರು ಆಕ್ಷೇಪ ಆಕ್ಷೇಪಣೆ ನೀಡಿದಲ್ಲಿ ಸದ್ಯ ಪ್ರಕರಣದ ವಿಚಾರಣೆ ಮನೆ ಜಿಲ್ಲಾಧಿಕಾರಿಗಳ ಹಂತದಲ್ಲಿ ಬಾಕಿ ಇರುತ್ತದೆ ಸೊ ಬಾಕಿ ಇರುವ ಸಂದರ್ಭದಲ್ಲೇ ಆ ಜಾಗೆಯಲ್ಲಿ ಹಾವಗೇರಿ ಪಟ್ಟಣದ ಕೆಲವರು ಸಾವಿರ ಎರಡು ಏಳುನೂರ ಎರಡರಲ್ಲಿ ಕನಕದಾಸ ಜಯಂತಿಯ ಮುನ್ನ ದಿನ ಅಲ್ಲಿ ಕನಕ ಕನಕದಾಸರ ಮೂರ್ತಿಯ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದಾಗ ನಾವು ಪೊಲೀಸರ ಮೂಲಕ ಆ ಕಾರ್ಯವನ್ನು ಅದಾದ ಅದಾದಮೇಲೆ ಮುನ್ ಯಾವುದೋ ಒಂದು ದಿನ ಕಳೆದ ಒಂದು ಹತ್ತು ದಿನ ಕನಕದಾಸ ಮೂರ್ತಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿರ್ತಾರೆ ಈ ಕುರಿತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಮೌತ್ರಿಕವಾಗಿ ಮಾತನಾಡಿದ್ದೇನೆ ಮತ್ತು ಮಾನ್ಯ ಎ ಸಿ ಅವರು ಇದು ಕೂಡ ಮೌಖಿಕವಾಗಿ ಮಾತನಾಡ್ತಿದ್ದಾಗ ಆಯಿತು ಬರತಕ್ಕಂಥ ಗುರುವಾರ ಸದರಿ ಮೂರ್ತಿ ಅನಧಿಕೃತವಾಗಿ ಯಾರು ಸ್ಥಾಪನೆ ಮಾಡಿದಾಗ ಗೊತ್ತಿಲ್ಲ ಅದು ನಿಯಮಬಹಿಲಿಲ್ಲ ಅದು ಜಾಗಿ ಸರ್ಕಾರಕ್ಕೆ ಸೇರತಕ್ಕಂಥ ಗೈರಾಂಜಾಗಿ ಮತ್ತು ಅಲ್ಲಿ ಪ್ರಸ್ತಾಪಿತ ಈ ರಾಯ ಆರೋಗ್ಯರಿ ಪಟ್ಟಣದಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಈ ಸರ್ಕಾರಿ ಪದವಿ ಮಹಾವಿದ್ಯಾಲಯದಲ್ಲಿ ಬಾಡಿಗೆ ಕಟ್ಟಡದಲ್ಲಿ ಹೋಗ್ತಾ ಇದ್ದಾರೆ ಆ ನಿವೇಶನ ಅದರ ನಿಜವಾಗಿಯೂ ಕನಕದಾಸ ಆಶೆಯಂತೆ ಶಿಕ್ಷಣಕ್ಕೆ ಆ ಶಿಕ್ಷಣ ಪಡೀಲಿಕ್ಕೆ ವಿದ್ಯಾರ್ಥಿಗಳಿಗೆ ಸಾಧ್ಯ ಆಗುತ್ತೆ ಹಿನ್ನೆಲೆಯಲ್ಲಿ ನಾವು ಕಾಲೇಜಿಗೆ ಪದವಿ ಪದವಿಧಾನಕ್ಕೆ ಆ ಜಾಗವನ್ನು ಪ್ರಸ್ತಾವನೆ ಪಡಿಸ್ತಾ ಇದ್ದೀವಿ ಮತ್ತು ಮಾನ್ಯ ಯಶಿವರ ಅಧ್ಯಕ್ಷತೆಯಲ್ಲಿ ಗುರುವಾರ ತಂದು ನಾವು ಶಾಂತಿ ಸರ್ವೇನ ಜರುಗಿಸಿ ಅದನ್ನು ತೆರವುಗೊಳಿಸಲಿಕ್ಕೆ ನಾವು ಅದನ್ನು ನೇಮಾಂತರ ಏನು ಮಾಡಬೇಕು ಅದನ್ನು ಕ್ರಮವನ್ನು ಕೈಗೊಳ್ತಾ ಇದ್ದೇವೆ ಆಮೇಲೆ ಆ ಜಾಗವನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ಕಳೆದ ಒಂದು ಸದರಿ ಜಾಗೆಯ ಪಕ್ಕದಲ್ಲಿ ಆ ಜಾಗವನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ಚೀಫ್ ಆಫೀಸರ್ಗೆ ನಾನು ತಂತಿ ಬೆಲೆಯನ್ನು ಹಾಕಲಿಕ್ಕೆ ಹೇಳಿದ್ರೆ ಈಗಾಗಲೇ ಆ ಚೀಫ್ ಆಫೀಸರ್ ಹೊರಸಭೆ ಮುಖ್ಯಾಧಿಕಾರಿಗಳು ಆ ಕನಕದಾಸ್ ಮೂರ್ತಿಯ ಸುತ್ತಲೂ ತಂತಿ ಬೆಲೆಯನ್ನು ಹಾಕಿರುತ್ತಾರೆ ಯಾರು ಅಧಿಕಾರಿಗಳು ಮಾಡಲಿಕ್ಕೆ ಸಾಧ್ಯ ಇಲ್ಲ ನಾವು ಅದನ್ನು ಹಾಕಿರತಕ್ಕಂಥ ಏನು ಕನಕದಾಸ ಮೂರ್ತಿಯನ್ನು ರಾತ್ರರಾತ್ರಿ ಯಾರು ಪ್ರತಿಷ್ಠಾಪನೆ ಮಾಡಿದರೆ ಅದು ನಿಯಮ ನಿಯಮ ಬಾಹಿರಾಗಿದೆ ಮತ್ತು ಆ ಮೂರ್ತಿ ಪ್ರತಿಷ್ಠಾಪನೆ ಕುರಿತು ಪುರಸಭೆಯಲ್ಲಾಗಲಿ ಅಥವಾ ತಾಲೂಕು ಆಡಳಿತಕ್ಕಾಗಲಿ ಅಥವಾ ಜಿಲ್ಲಾಡಳಿತಕ್ಕಾಗಲಿ ಅಥವಾ ಸರ್ಕಾರಕ್ಕಾಗಲಿ ಯಾವುದೇ ಮನವಿಯನ್ನು ಸಲ್ಲಿಸಿದೆ ಅದನ್ನು ಪೂರ್ವಾನುಮತಿ ಪಡೆಯದೆ ಸ್ಥಾಪನೆ ಮಾಡಿದ್ದು ನಿಯಮಾ ಮೇಲಾಧಿಕಾರಿಗಳನ್ನು ಚರ್ಚಿಸಿ ನಾವು ನೇಮಾನುಸಾರ ವಂದನೆ ಕ್ರಮವನ್ನು ಕೈಗೊಳ್ಳುತ್ತೇವೆ ಸರ್ ರವಿ ತುಲಾ ಅವರು ಶಾಂತಿ ಸಭೆಯಲ್ಲಿ ಏನು ನಿಯಮ ಆಗುತ್ತೆ ತ ಮಧ್ಯ ಶ್ರೀ ಮನೇಶ್ ಸರ್ ನೇಸೆ ಸರ್ ಫೈಬ್ರೇನ್ ಡೈರೆಕ್ಷನ್ಸ್ ಕೊಡ್ತಾರೆ majo ಉಪವಿವಾದದ ತಿಪ್ಪಡಿ ಅವರು ಏನ್ ಡೈರೆಕ್ಷನ್ಸ್ ಕೊಡ್ತಾರೆ ಆ ಪ್ರಕಾರ ನಾವು ಕ್ರಮವನ್ನು ಕೈಗೊಳ್ಳೋದು ಆ ಆದನ ಕ್ರಾಂತ ಗುರುವಾರ ಗುರುವಾರ ಯಾವಾಗ ಮೂವತ್ತು 30 ನಾವು ಶುರು ಅಂತ ಹೇಳ್ತಾ ಧನ್ಯವಾದಗಳು लेट्स ಪರ್ಕಮಾ ಕಾರ್ಯಕ್ರಮದ ಆಯೋಜನೆ ಈ ಸರ್ವೆ ನಂಬರ್ 2 ಅನಧಿಕೃತವಾಗಿ ಶ್ರೀ ಕನಕದಾಸ್ ಅವರ ಹೆಸರಿನಲ್ಲಿ ಸರ್ಕಲ್ ನಿರ್ಮಿಸಿರುವುದಾಗಿ ಕಂಡುಬಂದಿದೆ ಈಗಾಗಲೇ ಹರಗೆರೆಯಲ್ಲಿ ಈ ಕುರಿತು ಸಾರ್ವಜನಿಕವಾಗಿ ಚರ್ಚೆಗೆ ಗ್ರಾಸವಾಗಿದ್ದು ಸದರಿ ವಿಷಯ ಕುರಿತು ನಾವು ಈಗಾಗಲೇ ಮಾನ್ಯ ತಹಸೀಲ್ದಾರ್ ಸಾಹೇಬರ ಗಮನಕ್ಕೆ ತಂದಿದ್ದೀವಿ ಸರ್ಕಲ್ ಏನು ಮಾಡಿದ್ದಾರೆ ಅನಧಿಕೃತವಾಗಿ ನಿರ್ಮಿಸಿದ್ದಾರೆ ಮತ್ತು ಅನಧಿಕೃತವಾಗಿ ಬೇರೆ ಅಂಗಡಿ ಡಬ್ಬ ಇವೆಲ್ಲ ಆಗಬಾರ್ದಂತೆ ಪುರಸಭೆಯಲ್ಲಿಂದ ನಾವು ಬೇಲಿಂಗ್ ಮಾಡಿ ಪ್ರೊಟೆಕ್ಷನ್ ಮಾಡಿದ್ದೀವಿ ಈಗ ಇದು ಸದರಿ ವಿಷಯವೂ ಮಾನ್ಯ ತಹಶೀಲ್ದಾರ್ ಅವರ ಹಂತದಲ್ಲಿದೆ ಆಮೇಲೆ ಇದು ಸರ್ಕಾರ ಗೈರಾಣ ಜಾಗಿರುವುದರಿಂದ ಮೇಲಾಧಿಕಾರಿ ಏನು ಸರ್ಕಾರ ಅಥವಾ ಮೇಲಾಧಿಕಾರಿ ಮಾನ್ಯ ಜಿಲ್ಲಾಧಿಕಾರಿಗಳು ಏನು ನಿರ್ದೇಶನ ಕೊಡ್ತಾರೆ ಅದನ್ನು ನಾವು ಕ್ರಮ ಕೈಗೊಳ್ಳಬೇಕು ತಮ್ಮ ಇಲಾಖೆಯಿಂದ ಅರಮತಿ ಬಳ್ಳಾರ ಮಾಡ್ತಾರೆ ಈ ಕುರಿತು ನಾವು ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ಈ ಕುರಿತು ವರದಿ ಕೊಟ್ಟಿದ್ದೆ ಅನಧಿಕೃತವಾಗಿ ಕಟ್ಟಡ ಮಾಡಿದ್ದಾರೆ